ಸ್ವಲ್ಪ ನೀರು ಮಾತ್ರ ಫಿಲ್ಟರ್ ಆಗಿದೆ.
ಹಾಯ್ ಗಾಯ್ಸ್, ಇವತ್ತು ಕಲುಷಿತವಾಗಿರೋ ನೀರನ್ನ ಹೇಗೆ ಫಿಲ್ಟ್ರ್ ಮಾಡೋದು ಅಂತ, ಅಂದರೆ ಈಗ ಮಾಮೂಲಿಯಾಗಿ ಎಲ್ಲರೂ ವೀಡಿಯೋದಲ್ಲ ನೋಡಿರ್ತೀರ, ಯಾವುದೋ ಒಂದು ಗೊಜ್ಜೆ ನೀರನ್ನ ತಂದುಬಿಟ್ಟು ಪೇಪರ್ ಹಾಕಿ ಅದರಿಂದ ಫಿಲ್ಟ್ರ್ ಆಗಿರೋ ನೀರು ಕುಡಿತಿರೋದು. ಆ ಎಕ್ಸ್ಪೆರಿಮೆಂಟನ್ನು ನಾವು ಇವತ್ತು ಮಾಡೋಣ. ಅದಕ್ಕಂತಾನೆ ನಮ್ಮ ಹಿತ್ಲಿಗೆ ಬಂದಿದ್ದೀನಿ, ಆ experiment ಮಾಡೋಣ ಅಂತ. ಆಲ್ರೆಡಿ ತಂದಿದ್ದೀನಿ ಗೊಜ್ಜೆ ನೀರ. ನೋಡಿ ಎಷ್ಟು ಕಲುಷಿತವಾಗಿದೆ.
5 minutes before.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇದನ್ನು ಇವತ್ತು ಫಿಲ್ಟ್ರು ಮಾಡೋಣ ಈ ಪೇಪರಲ್ಲಿ. ಅಂದರೆ ಇದು ಚೆನ್ನಾಗೇ ಇತ್ತು ಪೇಪರು, ಅಂದರೆ ಅದ್ರ ಸ್ಟ್ರೆಂತ್ನ ನಾನೇ ಕಡಿಮೆ ಮಾಡಿದ್ದೀನಿ ಸ್ವಲ್ಪ ಮುದ್ರಿ ಮುದ್ರಿ ಎಲ್ಲ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಎಲ್ಲ, ಯಾಕೆಂದರೆ ನೀರು ಆಗ ಸ್ವಲ್ಪ ಚೆನ್ನಾಗಿ ಹೀರ್ಕೊಂಡು ಕೆಳಗಡೆಗೆ ಬಿಡುತ್ತೆ ಒಂದೊಂದು ಹನಿಯಾಗಿ. ಹಾಗಾಗಿ ಆ ಥರ ಈ ಥರ ಮಾಡೋದ್ರಿಂದ ಸ್ವಲ್ಪ ಬೇಗ ಆಗ್ಬೋದು ಅಂದ್ಕೊಂಡು ಮುದ್ರೆ ಆ ಥರ ಮಾಡಿದ್ದೀನಿ. ನೋಡೋಣ, ಸ್ಟಾರ್ಟ್ ಮಾಡೋಣ ಬನ್ನಿ. ತೋರಿಸಿ ನೋಡಿ ಗಾಯ್ಸ್, ನೀರು ಹೇಗೆ ಫಿಲ್ಟರ್ ಆಗ್ತಿದೆ ಅಂತ. ಇಲ್ಲೇ ನೋಡಿ, ಮಾಮೂಲಿ ಈ ಥರ ಪೇಪರ್ನ ಅದ್ಬೇಕು. ನೋಡಿ, ಒಂದು ಮಿನಿಮಮ್ ಅಷ್ಟು ಪ್ಯೂರ್ ಆಗ್ತಿದೆ.
ಆಯ್ತು ಬಿಡು.
ಮತ್ತೆ ಇದೇ ನೀರನ್ನ ಇದೇ ಥರ ಪ್ರೋಸೆಸ್ ಮಾಡಿದ್ರೆ ಒಂದು ಕ್ಲಿಯರ್ ವಾಟರ್ ಸಿಗ್ಬೋದು ನಮಗೆ. ಅಂದರೆ ಅದು ಒಂದೊಂದೇ ಹನಿ ಬೀಳ್ತಾ ಇರೋದು, ತುಂಬ ಟೈಮ್ ಬೇಕಾಗುತ್ತೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ.
After 10 minutes later.
ಸ್ವಲ್ಪ ನೀರು ಮಾತ್ರ ಫಿಲ್ಟರ್ ಆಗಿದೆ.
ಫುಲ್ ಆಗುತ್ತೆ ನಾನು ಅಂದ್ಕೊಂಡಿದ್ದೆ, ನೀರು ಎಳೀತಿಲ್ಲ ಅನಿಸುತ್ತೆ. ನೋಡಿ, ಇಷ್ಟೇ ಫಿಲ್ಟ್ರ್ ಆಗಿರೋದು. ನಾನೇನೋ ಜಾಸ್ತಿ ಫಿಲ್ಟ್ರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಇಷ್ಟೇ ಆಗಿದೆ. ಇದನ್ನು ಮತ್ತೆ ಫಿಲ್ಟ್ರ್ ಮಾಡೋಕ್ಕೆ ತುಂಬ ನೀರಿರಬೇಕಿತ್ತು, ಆಗಲ್ಲ ಅಂತ ಇಂಥ ಹೆಂಗೋ ಒಂಚೂರು ಫಿಲ್ಟ್ರ್ ಆಯ್ತಲ್ಲ ಸಾಕು. ಆದರೂ ಈ ನೀರಿಗೂ ಈ ನೀರಿಗೂ ಸ್ವಲ್ಪ ಡಿಫ್ರೆನ್ಸ್ ಅದೆಲ್ಲ. ಹೆಂಗೋ ಫಿಲ್ಟ್ರ್ ಆಯ್ತಲ್ಲ ಸಾಕಷ್ಟು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.